ತೊಡಗಿಕೊಳ್ತಾ ಇದ್ದಾರೆ. ಇವತ್ತು ಧರ್ಮಸ್ಥಳ ಶ್ರೀ ಕ್ಷೇತ್ರ ಮಹಾಸಂಸ್ಥಾನದ ನೂತನ ಟ್ರಸ್ಟಿಗಳವರಿಗೆ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದಾರೆ. ಧರ್ಮಪತ್ನಿ ಶ್ರೀಮತಿ ಸುಜಿತಾ ವಿ ಬಂಗೆ, ಬೆಳ್ತಂಗಡಿ ತಾಲೂಕು ಮಹಿಳಾ ಬಿಲ್ಲವ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರು, ಗೆಜ್ಜೆಗಿರಿ ಕ್ಷೇತ್ರದ ಆಡಳಿತ ಮಂಡಳಿ ನಿರ್ದೇಶಕರು, ದಕ್ಷಿಣ ಕನ್ನಡ ಜಿಲ್ಲಾ ಮಹಿಳಾ ಬ್ಲಾಕ್ನಲ್ಲಿ ಅಧ್ಯಕ್ಷರು ಕೂಡ ಆಗಿದ್ದಾರೆ, ನಿರ್ದೇಶಕರಾಗಿ ಕಾರ್ಯನಿರ್ವಹಣೆ ಮಾಡಿದ್ದಾರೆ. ಕನ್ಯಾಡಿ ಶ್ರೀರಾಮ ಮಂದಿರದ ಆಡಳಿತ ಮಂಡಳಿ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಶ್ರೀ ಗುರುದೇವ್ ವಿವಿಧೋದ್ದೇಶ ಸಹಕಾರಿ ಸಂಘದ ಈ ನೂತನ ಟ್ರಸ್ಟಿಗಳಾಗಿ ಆಯ್ಕೆಯಾಗಿರ್ತಕ್ಕಂಥ ಶ್ರೀಮತಿ ಸುಜಿತಾ ವಸಂತ್ ಬಂಗೆ ಇವರನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ಗೌರವಿಸ್ತಾ ಇದ್ದಾರೆ. ತಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆ. ಹಾಗೆ ಇನ್ನೋರ್ವರು ನೂತನ ಟ್ರಸ್ಟಿಗಳು ಶ್ರೀ ಎಸ್ ಕೆ ಚಂದ್ರ ಪೂಜಾರಿ, ಉದ್ಯಮಿಗಳು ಸಾಗರ, ಇವರು ಕೂಡ ನಮ್ಮ ಶ್ರೀರಾಮಚಂದ್ರ ಮಹಾಸಂಸ್ಥಾನದ ನೂತನ ಟ್ರಸ್ಟಿಗಳು, ಗುರುಗಳ ಪರಮಭಕ್ತರು, ಹೋಟೆಲ್ ಸೌಪರ್ಣಿಕಾ ಮಾಲೀಕರು ಸಾಗರ, ಬಿಲ್ಲವ ಪೂಜಾರಿ ಸಂಘದ ಅಧ್ಯಕ್ಷರಾಗಿ, ಶ್ರೀರಾಮ ಕ್ಷೇತ್ರದ ಟ್ರಸ್ಟಿಗಳಾಗಿ, ಗುತ್ತಿಗೆದಾರರಾಗಿ, ಶ್ರೀರಾಮ ಕ್ಷೇತ್ರದ ಸೇವಕರಾಗಿ, ಸಮಾಜದ ಸಂಘಟಕರಾಗಿ ಅನೇಕ ಸಂಘ ಸಂಸ್ಥೆಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುವ ಮುಖೇನ ಧಾರ್ಮಿಕ ಕಾರ್ಯಗಳಲ್ಲಿ, ಧಾರ್ಮಿಕ ಕಾರ್ಯದ ಕೈಂಕರ್ಯದಲ್ಲಿ ತಾನನ್ನು ತಾನು ತೊಡಗಿಸಿಕೊಳ್ಳುವ ಮುಖೇನ ಗುರುಗಳ ಪ್ರೀತಿಗೆ ಪಾತ್ರರಾಗಿರು. ಅಭಿನಂದನೆಗಳನ್ನು ಸಲ್ಲಿಸಬೇಕಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ಹಾಗೆ ಇನ್ನೋರ್ವರು ಶ್ರೀ ಮಂಜುನಾಥ್ ಪೂಜಾರಿ, ಕರ್ನಾಟಕ ಸರ್ಕಾರದಿಂದ ನಾರಾಯಣ ಗುರು ಅಭಿವೃದ್ಧಿ ನಿಗಮದ ರಾಜ್ಯಾಧ್ಯಕ್ಷರಾಗಿ ನೇಮಕಗೊಂಡಂತಹ ಶ್ರೀ ಮಂಜುನಾಥ್ ಪೂಜಾರಿ ಅವರನ್ನ ಈ ಒಂದು ವೇದಿಕೆಯಲ್ಲಿ ಗೌರವಿಸಲಿದ್ದೇವೆ. ಬಂಧುಗಳೇ, ಬಂದವರು ಕೃಷಿ ಹಾಗೂ ವ್ಯವಹಾರ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಮುದ್ದಾಡಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ರಾಜಕೀಯ ಕ್ಷೇತ್ರಕ್ಕೆ ಮೊದಲ ಪಾದಾರ್ಪಣೆಯನ್ನು ಮಾಡಿ ನಂತರ ಪಂಚಾಯತ್ ಉಪಾಧ್ಯಕ್ಷರಾಗಿ, ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಅನೇಕ ಕಾರ್ಯಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡವರು. ನೂತನ ಟ್ರಸ್ಟಿ ಧನ್ಯವಾದಗಳನ್ನು ಸಮರ್ಪಿಸ್ತಾ ಗುರುಗಳ ಜೊತೆಗೆ, ಗುರುಗಳ ಆಶೀರ್ವಾದದ ಜೊತೆಗೆ ಗುರುಗಳ ಪರಮ ಭಕ್ತರು, ಗುರುಗಳ ಶಿಷ್ಯರು, ಗುರುಗಳ ಆಶೀರ್ವಾದದಿಂದ ಇವತ್ತು ಧರ್ಮಸ್ಥಳ ಶ್ರೀ ಮಹಾ ಶ್ರೀರಾಮಕ್ಷೇತ್ರ ಮಹಾಸಂಸ್ಥಾನದ ನೂತನ ಟ್ರಸ್ಟಿಗಳಾಗಿ ಆಯ್ಕೆಯಾಗಿರ್ತಕ್ಕಂಥ ಈ ಐವರಿಗೂ ಕೂಡ ತಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆಯನ್ನ ನೀಡುವಂತಾಗಲಿ. ಗುರುಗಳ ಆಶೀರ್ವಾದ ಯಾವತ್ತೂ ಸದಾ ಹಸಿರಾಗಿರಲಿ. ಗುರುಗಳ ಸೇವೆ ಮಾಡುವಂತ ಒಂದು ಸೌಭಾಗ್ಯ ಈ ಐವರಿಗೂ ಕರುಣಿಸಲಿ. ಇನ್ನೂ ಹೆಚ್ಚಿನ ಆಯುರ ಆರೋಗ್ಯದ ಧಾನ್ಯ ವಜ್ರ ವೈಡೂರ್ಯ ಇವರೆಲ್ಲ ಅಭೀಷ್ಟ.
ಸಮಾಜದ ಗುರುಗಳು ಸಮಾಜದ ಚಿಂತನೆಯ ಬಗ್ಗೆ ತಮಗೆ ಇರುವಂತಹ ಒಂದು ದೊಡ್ಡ ಮನಸ್ಸು ಅಭಿನಂದನಾರ್ಹ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಸ್ವಾಮೀಜಿಯವರು ಇವತ್ತು ನಮಗೆ ದೊಡ್ಡ ಮಾರ್ಗದರ್ಶಕರಾಗಿ ಹೊರಹೊಮ್ತಾ ಇದ್ದಾರೆ. ಹಿಂದಿನ ಸ್ವಾಮೀಜಿಯವರು, ನಾನು ಬಹಳ ಹೊತ್ತು ತೆಗೆದುಕೊಳ್ಳುವುದಿಲ್ಲ, ಒಂದು ಮುಕ್ಕಾಲು ಗಂಟೆ ಆಗಿದೆ ಈಗಾಗಲೇ, ಮಾತಾಡುವಂಥ ಸಮಯ ಅಲ್ಲ. ಹಿಂದಿನ ಸ್ವಾಮೀಜಿಯವರು ಈ ಮಠವನ್ನು ಬಹಳಷ್ಟು ಕಷ್ಟಪಟ್ಟು ಈ ದೇವಸ್ಥಾನವನ್ನು ಕಟ್ಟಿದವರು. ಅವರಿಗೆ ಅಪಾರ ಬಂಧುವರ್ಗ.